ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸರಳ ಸಜ್ಜನಿಕೆಯ ಸ್ನೇಹಜೀವಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆಂಬ ನಾಣ್ಣುಡಿಗೆ ತಕ್ಕಂತೆ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆಗೈದು ಅಪಾರ ಜನಮನ್ನಣೆ ಗಳಿಸಿ ವೈದ್ಯೋ ನಾರಾಯಣ ಹರಿ ಎಂದು ಮಾದರಿ ಸಮಾಜ ಸೇವಕರಾಗಿ ಹೆಸರು ಗಳಿಸಿ ರಾಜ್ಯ ಸರ್ಕಾರದ ವತಿಯಿಂದ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯರಾಗಿ ಆಯ್ಕೆಯಾಗಿರುವ ಡಾಕ್ಟರ್ ಭರತ್ ಅಂಚೆಯವರ ಜನ್ಮದಿನ ಆಚರಣೆ ನಡೆಯಿತು. ಬೆಂಗಳೂರು ಇನ್ಸ್ಟಿಟ್ಯೂಟ್ನ ಒಡೆಯರ್ ಹಾಲ್ನಲ್ಲಿ ನಡೆದ ಹುಟ್ಟುಹಬ್ಬಕ್ಕೆ ಸ್ನೇಹಿತರು, ಪ್ರೀತಿಪಾತ್ರರು, ಸಹೋದ್ಯೋಗಿಗಳು, ಮುಖಂಡರುಗಳಾದ ಪಿ ರಾಜ್ಕುಮಾರ್, ಬಾಲರಾಜ್ ಸೇರಿದಂತೆ ಮತ್ತಿತರ ಆತ್ಮೀಯರು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಇವತ್ತು ಡಾಕ್ಟರ್ ಭರತ್ ಅವರ ಹುಟ್ಟಿದ ದಿವಸ, ಹುಟ್ಟುಹಬ್ಬವನ್ನು ಇವತ್ತು ಭಾಳ ಸರಳವಾಗಿ ಅವರು ಆಚರಣೆ ಮಾಡ್ಕೊಳ್ತಿದ್ದಾರೆ. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನಾನು ಬಂದಿದ್ದು ಭಾಳ ನನಗೆ ಸಂತೋಷ ಆಯಿತು. ಯಾಕೆಂದರೆ ಅವ್ರಿಗೆ ಜಸ್ಟ್ ತರ್ಟಿ ಸೆವೆನ್ ಇಯರ್ಸ್, ಈಗ ಮೂವತ್ತೇಳು ವರ್ಷಕ್ಕೆ ಭಾಳ ಒಂದು ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಜನರಲ್ ಸರ್ಜನ್ ಅವರು ಭಾಳಷ್ಟು ರೋಗಿಗಳಿಗೆ ಗುಣ ಮಾಡಿದ್ದಾರೆ. ಇವತ್ತು ಪ್ರತಿಷ್ಠಿತವಾದಂಥ ಮಣಿಪಾಲ್ ಹಾಸ್ಪಿಟ್ಲಲ್ಲಿ, ಫೋರ್ಟಿಸ್ ಹಾಸ್ಪಿಟ್ಲಲ್ಲಿ ಮತ್ತು ಮಲ್ಯ ಹಾಸ್ಪಿಟ್ಲು, ಇದೆಲ್ಲ ಭಾಳ ಪ್ರತಿ ಪ್ರತಿಷ್ಠಿತವಾದಂಥ ಹಾಸ್ಪಿಟ್ಲ್ಗಳು ಸ್ಪರ್ಶಲ್ಲಿ ಇಲ್ಲೆಲ್ಲ ಕೂಡ ಸೇವೆ ಮಾಡಿ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಇವತ್ತು ಕರ್ನಾಟಕ ಸರ್ಕಾರ ಅವ್ರನ್ನ ಗುರುತಿಸಿ ರಾಜೀವ್ ಗಾಂಧಿ ಇನ್ಸ್ಟಿಟ್ಯೂಟ್ ಇದಕ್ಕೆ ಯೂನಿವರ್ಸಿಟಿಗೆ ಅವ್ರನ್ನ ಸೆನೆಟ್ ಮೆಂಬರ್ ಆಗಿ ಕೂಡ ಆಯ್ಕೆ ಮಾಡಿದೆ. ಅದು ತುಂಬ ದೊಡ್ಡ ಜವಾಬ್ದಾರಿ. ಅವರು ಈ ಒಂದು ಚಿಕ್ಕ ವಯಸ್ಸಲ್ಲೇ ಈ ಸಾಧನೆ ಮಾಡಿರೋಂಥದ್ದು ಮುಂದೆ ಅವ್ರಿಗೆ ಭಾಳಷ್ಟು ಭವಿಷ್ಯ ಇದೆ, ಭಾಳಷ್ಟು ಹೆಸರು ಮಾಡೋವಂಥ ಅವಶ್ಯಕ ಅವಕಾಶಗಳಿದೆ. ಅದನ್ನೆಲ್ಲ ಅವರು ಸದ್ ಸದ್ಬಳಕೆ ಮಾಡ್ಕೋತಾರೆ. ಸದ್ಬಳಕೆ ಮಾಡಿಕೊಂಡು ಒಳ್ಳೆಯ ಹೆಸರು ಮಾಡ್ತಾರೆ. ಅವ್ರಿಗೆ ಚೆನ್ನಾಗಿರಲಿ, ಅವ್ರಿಗೆ ದೇವರ ಆಯುಷು, ಐಶ್ವರ್ಯ, ಆರೋಗ್ಯ, ಸಕಲ ಸಂಪತ್ತು, ಸೌಕರ್ಯ, ಸೌಭಾಗ್ಯ, ಕೀರ್ತಿ, ಭಾಳ ವಿಶೇಷವಾಗಿ ಕೀರ್ತಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಅವರು ಡಾಕ್ಟರ್ ಆಗಿ ಸೇವೆ ಸಲ್ಲಿಸೋದಕ್ಕಿಂತ ಜೊತೆ ಜೊತೆಯಾಗಿ ಸಮಾಜ ಸೇವೆ ಕೂಡ ಅವರು.
ಇಲ್ಲ ನೋಡಿ, ಇವತ್ತು ನಾನು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ರಾಜಕಾರಣ ಮಾಡ್ಕೊಂಬಂದಿದ್ದೀನಿ. ಒಂದೇ ಪಕ್ಷದಲ್ಲಿದ್ದೀನಿ. ಇವತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೀನಿ, ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ, ಕೆ ಪಿ ಸಿ ಸಿ ಕಾರ್ಯದರ್ಶಿ ಆಗಿದ್ದೀನಿ. ಅವರು ನನಗೆ ಭರತವ್ರೆ, ಅವರು ನನಗೆ ಭರತ್ ಅವರು ನನಗೆ ಚೇರ್ಮನ್ ಮಾಡಿಸ್ಲಿಕ್ಕೆ ಅಂತೇಳಿ ಭಾಳಷ್ಟು ಹೋರಾಟ ಮಾಡಿದ್ರು. ಆಮೇಲೆ ನನಗೆ ಹೇಳಿದ್ರು, ಇಂತಿಂಥ ಕಡೆ ಇಂತಿಂಥ ಪೋಸ್ಟ್ ಇದೆ ಅಂತೇಳಿ. ನನಗೆ ಖಂಡಿತವಾಗೂ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಅವರೇ ಇವತ್ತಿನ್ನೂ ಕರ್ನಾಟಕ ರಾಜ್ಯದಲ್ಲಿ ಇಂತಿಂಥ ಸ್ಥಾನಗಳು ಸಿಗುವಂಥವಿದ್ದಾವೆ, ನೀವು ಅದಕ್ಕೆ ಅರ್ಹ ಅರ್ಹರಿದ್ದೀರಿ, ನೀವು ಇದನ್ನು ಪ್ರಯತ್ನ ಪಟ್ಟು ಆಗಲೇಬೇಕು ಅನ್ನೋಂಥದ್ದು. ನನಗೆ ಮುಂಚೆ ದೇವರು ಅವ್ರಿಗೆ ಸ್ಥಾನ ಕೊಟ್ಟಿರೋದು ನನಗೆ ಭಾಳ ಸಂತೋಷ ಆಗಿದೆ. ಇವತ್ತು ನಾನು ಹೇಳ್ತಾ ಬಂದೆ ನಾನು ಪ್ರಸನ್ನ ಅವ್ರಿಗೆ, ಡಾಕ್ಟರ್ ಸುರೇಂದ್ರ ಅವ್ರಿಗೆ, ಇವತ್ತು ರಾಜಕಾರಣದಲ್ಲಿ ಭರತ್ ಅವ್ರು ನನಗಿನ್ನ ಪವರ್ಫುಲ್ಲು, ಈಗ ಅವ್ರನ್ನ ನಾವು ಫಾಲೋ ಮಾಡಬೇಕು, ಅಷ್ಟು ಅವ್ರಿಗೆ ಶಕ್ತಿ ಯುಕ್ತಿ ಇದೆ ಅಂತ ಹೇಳ್ಬಿಟ್ಟು ಹೇಳಿದೆ. ಅವ್ರು ಹಂಗೆ ಬೆಳೀಲಿ, ಬೆಳೆದು ದೊಡ್ಡವರಾಗಲಿ, ನಾವು ಸದಾ ಅವ್ರ ಜೊತೆಯಲ್ಲಿ ಇರ್ತೀವಿ, ಅವ್ರು ನಮ್ಮ ಜೊತೆಲಿ ಇರ್ತಾರೆ.
ಡಾಕ್ಟರ್ ಭರತ್ ಅವರು, ಅವ್ರ ಹೆಸರಿನಲ್ಲೇ ಡಾಕ್ಟರ್ ಭರತ್ ಅಂದರೆ ಯಾವಾಗಲೂ ಜನರ ಆರೋಗ್ಯನ ಕಾಪಾಡ್ತಕ್ಕಂಥ ಒಬ್ಬ ನನ್ನ ಮಿತ್ರ ಡಾಕ್ಟ್ರು. ಅವರಿಗೆ ಈ ಒಂದು ಬರ್ತ್ಡೇ ಶುಭಾಶಯನ ಹೇಳಲಿಕ್ಕೋಸ್ಕರ ನಾವು ಬಂದು ಅವ್ರಿಗೆಲ್ಲರಿಗೂ ವಿಶ್ ಮಾಡಿ ಅವರಿಗೆ ಅವರ ಕುಟುಂಬಕ್ಕೆ ಆರೋಗ್ಯ, ಆಯಸ್ಸು, ಐಶ್ವರ್ಯನ ಕೊಡಲಿ. ಜೊತೆಗೆ ನಮ್ಮ ಸರ್ಕಾರ ಅವ್ರನ್ನ ಸೆನೆಟ್ ಮೆಂಬರ್ನಾಗಿ ಆಯ್ಕೆ ಮಾಡಿದೆ. ಆ ಮಾಡಿರೋದ್ರಿಂದ ಅವ್ರಿಗೆ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ಈಗ ಆಲ್ರೆಡಿ ಅವರು ಸಾರ್ವಜನಿಕವಾಗಿ ಸಾಕಷ್ಟು ಕೆಲಸ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ಸರ್ಕಾರ ಒಂದು ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಸದಾ ಅವರಿಗೆ ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಟ್ಟು ಚೆನ್ನಾಗಿಡಲಿ ಅಂತ ಹೇಳಿ ವಿಶ್ ಮಾಡ್ತೀವಿ.
ಆ, ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್. ಇವತ್ತು ಭರತ್ ಅಂಚೆ ಸರ್ ಅವ್ರದ್ದು ಹುಟ್ಟುಹಬ್ಬಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಸಿಟಿ ಇನ್ಸ್ಟಿಟ್ಯೂಟಲ್ಲಿ ಅರೇಂಜ್ ಮಾಡಿದ್ದಾರೆ. ಅದಕ್ಕೆ ನನ್ನ ಸ್ನೇಹಿತರಾದ ಸಚಿನ್ ಅವರು ಇವತ್ತು ಇನ್ವೈಟ್ ಮಾಡಿದ್ದಾರೆ. ಸರ್, ನಾನು ಫಸ್ಟ್ ಟೈಮ್ ಮೀಟ್ ಆಗ್ತಾ ಇದ್ದೀನಿ. ನನ್ನ ಬಗ್ಗೆ ಅವರು ಆಲ್ರೆಡಿ ತುಂಬ ತಿಳ್ಕೊಂಡಿದ್ದಾರೆ. ಬರ್ತಿದ್ದಂಗೆ ನನಗೆ ಒಳ್ಳೆ welcome ಮಾಡಿದ್ರು. ಆಮೇಲೆ ಒಳ್ಳೆ ಆ, ವ್ಯಕ್ತಿತ್ವ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಆಮೇಲೆ ದೊಡ್ಡ ಮಟ್ಟದಲ್ಲಿ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಆಮೇಲೆ ಎರಡು ಹಾಸ್ಪಿಟ್ಲು ಓನರ್ ಆಗಿದ್ದಾರೆ. ಆಮೇಲೆ ಇವತ್ತೊಂದು ಸೆಂಟ್ರಲ್ ಗೌರ್ಮೆಂಟ್ ಇದರಲ್ಲಿ ಇವರು ಸೆನೆಟ್ ಮೆಂಬರ್ ಆಗಿ ಆ, ಆಯ್ಕೆ ಆಗಿದ್ದಾರೆ. ಅದಕ್ಕೆ ಕಂಗ್ರ್ಯಾಟ್ಸ್ ಹೇಳ್ತೀನಿ. ಪ್ಲಸ್ ಹುಟ್ಟುಹಬ್ಬದ ಶುಭಾಶಯಗಳು ಸರ್ಗೆ, ಆಮೇಲೆ ಇವ್ರ ಫ್ಯಾಮಿಲಿಗೆ ಎಲ್ಲರಿಗೂ. ಅವರು ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಜನಗಳಿಗೆ ಸಹಾಯ ಮಾಡಲಿ, ಸಮಾಜ ಸೇವೆ ಮಾಡಲಿ ಅಂತ ನಾನು ಕೋರಿಕೊಳ್ತೇನೆ. ನಮಸ್ತೆ.
ಆತ್ಮೀಯ ಸಹೋದರ ಹಾಗೂ ಗೆಳೆಯನಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಭರತ್ ಅವರು ನಮ್ಮ ಸಿರಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗಿರ್ತಕ್ಕಂಥ ಚೇರ್ಮನ್ ಹಾಗೂ ಎಮ್ ಡಿ ಇವತ್ತಿನ ದಿವಸ ನಮ್ಮ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಅವ್ರಿಗೆ ದೇವರು ಒಳ್ಳೆ ಆಯುರ ಆರೋಗ್ಯ ಐಶ್ವರ್ಯಗಳು, ಅವ್ರು ಮಾಡಿರ್ತಕ್ಕಂಥ ಸೇವೆ ಭಾಳ ಸಣ್ಣ ವಯಸ್ಸಲ್ಲಾಗಿರ್ತ ಆದರೂ ಕೂಡ ನಮ್ಮ ಒಂದು ಶಾಲೆಗಳಿಗಾಗಲಿ ವೈಯಕ್ತಿಕವಾಗಿ ಒಂದು ನಿಸ್ವಾರ್ಥ ಅಂತ ನಿಸ್ವಾರ್ಥತೆಯಿಂದ ಮಾಡ್ತಕ್ಕಂಥ ವ್ಯಕ್ತಿ. ನನ್ನ ಸ್ನೇಹಿತ ಅಂತ ಹೇಳ್ದಲ್ಲ, ಒಬ್ಬ ಡಾಕ್ಟ್ರಾಗಿ ಹೇಳ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಆಗಿರೋದಕ್ಕೋಸ್ಕರ ಹೃತ್ಪೂರ್ವಕವಾಗಿ ಶುಭ ಕೋರೈತಾ, ಇನ್ನೂ ಹತ್ತು ಮೆಟ್ಲು ಮೇಲೋಗಿ ಇನ್ನೂ ನೂರಾರು ಜನಕ್ಕೆ ಒಂದು ಆಶ್ರಯ ಆಗಿ, is a is a very good motivator ಆಗಿರೋದ್ರಿಂದ ಅವ್ರಿಗೊಂದು ಶುಭ ಕೋರೈಸ್ತಾ, ದೇವ್ರು ಇನ್ನೂ ಚೆನ್ನಾಗಿಟ್ಟಿರಲಿ ಅಂತ ಒಬ್ಬ ಅಣ್ಣನಾಗಿ ನಾನು ಆಶ್ವಾಸ.
Hello Doctor Bharat, a very happy birthday to you. ನೀವು ಜೀವನದಲ್ಲಿ ಎಲ್ಲ ನೀವು ಅಂದ್ಕೊಂಡಿರೋದೆಲ್ಲ ಸಾಧಿಸಿ ಖುಷಿಯಾಗಿಟ್ಟಿರಲಿ ದೇವರು ಅಂತ ನಾನು ಕೇಳ್ಕೊತೀನಿ. I think you are a very greatest person I ever met in the world. Thank you.
Bharat ಸ್ನೇಹಿತ ನಾವು ಸ್ನೇಹಿತ ನಾವು ನಾವು ಭರತ್ ಸರ್ಜರಿ ಡಿಪಾರ್ಟ್ಮೆಂಟಲ್ಲಿ ಕೊಲೀಗಾಗಿ ವರ್ಕ್ ಮಾಡಿದ್ದೀವಿ. ನಾವು ನಾವು ತುಂಬ ವರ್ಷದಿಂದ ನೋಡಿದ್ದೀವಿ. ಅವನು ಅವನು ಬಡವ್ರಿಗೋಸ್ಕರ, ಜನಕ್ಕೋಸ್ಕರ is contributing to through medical field. So ಈ ಸೆಲೆಬ್ his birthday his ಬರ್ಡೇನಲ್ಲಿ ಎಲ್ಲರಿಗೂ ಕರೆದು ನಮಗೆಲ್ಲ ಎಲ್ಲ ಅವೇರ್ನೆಸ್ ಎಲ್ಲ ಕೊಟ್ಟು, ಈಗ ಹೇಗೆ ನಮಗೆ ಹೇಗೆ ಇವ್ರ ಥರ ನಾವು ಹೇಗೆ ಬೆಳಿಬೇಕು ಅಂತ we are we are also trying to learn from him. Is a great leader and wish you all the best.
ನಾನು ರಮೇಶ್ ಅಂತ. ಆ, ಅಕ್ಕಿಯೊಳಗನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳನ್ನು, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅನ್ನುವ ಹಾಗೆ ಎಷ್ಟೋ ಜನ ಸಮಾಜದಲ್ಲಿ ಬಂದಿದ್ದಾರೆ, ಹೋಗಿದ್ದಾರೆ. ಆದರೆ ಹೆಸರು ಮಾಡ್ತಕ್ಕಂಥವರು ಕಡಿಮೆ ಮಾತ್ರ. ಸರಳ ಸರಳ ಸಜ್ಜನಿಕೆ, ನಿಷ್ಕಲ್ಮಶ ಮನಸ್ಸಿದ್ದವರು ಮಾತ್ರ ಸಮಾಜದಲ್ಲಿ ಗುರುತಿಸ್ಕೊಳ್ಳೋಕೆ ಸಾಧ್ಯ. ಅಂತಹ ವ್ಯಕ್ತಿಗಳನ್ನು ನಾ ಕಂಡ ವ್ಯಕ್ತಿ ಅಂತ ಅಂದರೆ ಡಾಕ್ಟರ್ ಭರತ್ ಹಂಚೇರವರು. ಅವರು ಮೂಲತಃ ವೈದ್ಯರಾದರೂ ಸಹ ಅವರು ತಮ್ಮ ಸೇವೆಯನ್ನು ಗಣನೀಯವಾಗಿ ಮಾಡ್ತಾ ಇದ್ದಾರೆ. ಅಂದರೆ ಬಡ ರೋಗಿಗಳನ್ನು ಗುರುತಿಸ್ತಾ ಇದ್ದಾರೆ, ಮತ್ತು ಅವರ ಕೆಲ ಮಟ್ಟದ ಸಹಾಯವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಅಂತಹ ರೋಗಿಗಳಿಗೆ ಉಚಿತವಾಗಿಯೂ ಸಹ ತರ ಅಂದರೆ ವೈದ್ಯಕೀಯ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಅವರಿವತ್ತು ರಾಜೀವ ಗಾಂಧಿ ವಿಜ್ಞಾನ ವಿಶ್ವವಿದ್ಯಾಲಯಕ್ಕೆ ಸೆನೆಟ್ ಮೆಂಬರು ಸಹ ಆಗಿದ್ದಾರೆ. ಅಂದರೆ ಯಾರೂ ಸಹ ಆ, ವೃಥಾ ಕೊಡೋದಿಲ್ಲ ಯಾವುದೋ ಒಂದು ಪದವಿಯನ್ನಾಗಲಿ ಒಂದು ಹುದ್ದೆಯನ್ನಾಗಲಿ. ಅವರ ಸೇವೆಯನ್ನು ಗಣನೀಯವಾಗಿ ಗುರುತಿಸಿ ಇವತ್ತು ಘನ ಸರ್ಕಾರ ಅವರನ್ನು ರಾಜೀವ ಗಾಂಧಿ ಒಂದು ವಿಜ್ಞಾನ ವಿಶ್ವವಿದ್ಯಾಲಯಕ್ಕೆ ಒಂದು ಮೆಂಬರ್ಶಿಪ್ಪನ್ನು ಮಾಡಿದ್ದಾರೆ, ಮೆಂಬರ್ ಮೆಂಬರನ್ನು ಮಾಡಿದ್ದಾರೆ. ಅಂದರೆ ಅವರ ಸೇವೆಯನ್ನು ನಾವು ಗಮನಿಸಬಹುದು. ಅಂದರೆ ಬಡವರಿಂದ ತಾವು ಸೇವೆಯನ್ನು ಮಾಡ್ತಾ ಇವತ್ತು ಇಲ್ಲಿಯವರೆಗೂ ಸಹ ಉನ್ನತ ಮಟ್ಟಕ್ಕೆ ಬೆಳೀತಾ ಇದ್ದಾರೆ ಅಂತಂದರೆ ಅವ್ರು ನಾವು ಇನ್ನೂ ಸಹ ಸಮಾಜದಲ್ಲಿ ಉನ್ನತ ಮಟ್ಟದಲ್ಲಿ ಕಾಣಬೇಕು ಅಂತದ್ದು. ಇವತ್ತು ಅವ್ರ ಹುಟ್ಟುಹಬ್ಬದ ದಿನವನ್ನು ನಾವು ಹಾರ- ನನ್ನ ಹಾರೈಕೆ ಏನಪ್ಪ ಅಂತಂದರೆ ಇನ್ನೂ ಹೆಚ್ಚಿನ ಬಡವರಿಗೆ ಸಹಾಯವನ್ನು ಮಾಡಿ ಅವರು ಸಹ ಮುಂದುವರೆದು ಸಮಾಜವನ್ನು ಒಂದು ಪ್ರಗತಿಯತ್ತ ಸಾಗಿಸಬೇಕು ಅಂತ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಾನು ಇವತ್ತು ಡಾಕ್ಟ್ರು ಭರತ್ ಅಂಚೆ ಅವರು ಈ ಕೆಲವು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಆದ ನಂತರ ಹುಟ್ಟುಹಬ್ಬ ಹಾಗೂ ಸೆನೆಟ್ ಮೆಂಬರ್ ಎರಡೂ ಶುಭಾಶಯಗಳು ಕೊಡೋಕೆ ಬಂದಿರೋದು ನಾನು. ಏನಂತಂದರೆ, ಅವರು ಸರ್ಕಾರದ್ದು ಭಾಳ ಕಾರ್ಯಕ್ರಮಗಳು ಇರ್ತವೆ, ಅದು ಜನರಿಗೆ ತಲುಪಿಸುವಂಥ mechanism of implementation of programs ಇರ್ತವಲ್ಲ, ಅದರಲ್ಲಿ ಡಾಕ್ಟರ್ ಭರತ್ ಅಂಚೆ ಅಂತ ವ್ಯಕ್ತಿ ಬೇಕು. Doctor Bharat Anche, perception of the government, perception of the university and the perception of the common man, ಆ ಮಧ್ಯದಲ್ಲಿ ಇವ್ರ mechanism of implementation of ideas ಇದೆಯಲ್ಲ ಸರ್ಕಾರದ್ದು, ಇದ್ರ ಬಗ್ಗೆ ನಾನು ಡಾಕ್ಟ್ರು ಭರತ್ ಅಂಚೆ ಅವ್ರನ್ನ ಅವರು right person for right job ಅಂತ ಅನ್ನಿಸ್ ಅನ್ನಿಸ್ಕೆ ನನ್ನ ಅನಿಸಿಕೆ.
ಹೌದು, ತುಂಬ ಖುಷಿ ಆಗ್ತಾ ಇದೆ. ಇವತ್ತಿನ ದಿನ ನಮಗೆ ಭರತ್ ಅವರು ಈ ಎಲ್ಲರನ್ನ ಕರೆದ್ಬಿಟ್ಟು ನಮಗೂ ಅನ್ನೋ ತುಂಬ ಆನರ್ ಆಗ್ತಾ ಇದೆ. ಅವ್ರನ್ನ ಮೀಟ್ ಮಾಡಿಬಿಟ್ಟು ಅವ್ರ ಸಾಧನೆಗಳನ್ನ ನಾವು ಎಲ್ಲ ಎಲ್ಲ ಎಂಜಾಯ್ ಮಾಡ್ತಾ ಇದ್ವಿ. ಯಾಕಂದರೆ ಅವರೆಲ್ಲ ಸಾಧನೆ ಸಾಮಾನ್ಯ ಸಾಧನೆ ಅಲ್ಲ, ಕಷ್ಟಪಟ್ಟು ಬಂದಿದ್ದಾರೆ. ಸೊ ಎಲ್ಲರಿಗೂ ಖುಷಿ ಆಗ್ತಾ ಇದೆ. ಪ್ಲಸ್ ಅವರೆಲ್ಲ ಬಂಧುವರನ್ನ ಕರೆದಿದ್ದಾರೆ, ಅವರು ಅವ್ರ ಜೊತೆ ಹಂಚ್ಕೊಳ್ಳೋಕ್ಕೆ ಅವ್ರ ಖುಷಿನ ನಮಗೆ ತುಂಬ ಸಂತೋಷ ಇವತ್ತು ಬಂದಿದ್ದಕ್ಕೆ. ಮತ್ತು ಅವ್ರಿಗೆ ಯಾವತ್ತೂ ನಮ್ಮದು ಸಪೋರ್ಟು, ಪ್ಲಸ್ಸು ಅವ್ರ ಸಪೋರ್ಟ್ ನಮಗೆ ಯಾವತ್ತೂ ಇದೆ. ಯಾವತ್ತೂ ನಮ್ಮ ಬ್ರದರ್ ಥರ ಭರತ್ ಸರ್ ಇದ್ದಾರೆ. ಸೊ ಇದೇ ಥರ ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇರಲಿ, ಇದೇ ಥರ ಎಲ್ಲರಿಗೂ ಸಪೋರ್ಟ್ ಮಾಡ್ಕೊಂಡು ಹೆಲ್ಪ್ ಮಾಡಿಕೊಂಡು ಮುಂದೆ ಬೆಳೀಲಿ ಅಂತ ನಂದು ಆರೈಕೆ.
ಇದಕ್ಕೆ ಬೆಲೆನೇ ಕಟ್ಟಕ್ಕಾಗೋದಿಲ್ಲ. ತುಂಬ ಆನಂದ ಬಾಷ್ಪ ಕೂಡ ಇದೆ ಮತ್ತು ಪ್ರತಿಯೊಂದು ಸಾಧನೆಗೂ ಕೂಡ ಒಂದು ಏಳ್ಗೆ ಆಗುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ ಅಂತಲೂ ಕೂಡ ಹೇಳ್ತೀನಿ. ಅಷ್ಟೇ ಅಲ್ಲದೆ ಇವತ್ತು ನಾನು ಕರೆದೇ ಇದ್ದರೂ ಕೂಡ ಹಲವಾರು ಜನರು ಬಂದು ನನ್ನ ಬರ್ತಡೇಗೆ ಅಥವಾ ಆಗಲಿ ಅಥವಾ ಸೆನೆಟ್ ಮೆಂಬರ್ ಆಗಿರೋದಕ್ಕೂ ವಿಶ್ ಮಾಡೋದಕ್ಕೆ ನನಗೆ ತುಂಬ ಧನ್ಯವಾದಗಳು. ಮತ್ತು ಇದೇ ರೀತಿ ಇನ್ನೂ ಹೆಚ್ಚಿನ ದಿನಗಳಲ್ಲೂ ಕೂಡ ಎಲ್ಲರಿಗೂ ಕೂಡ ಒಂದು ಒಳ್ಳೆಯದು ಮಾಡ್ತಾ, ವೈದ್ಯಕೀಯ ಕ್ಷೇತ್ರದಲ್ಲಾಗಿರ್ಬೋದು ಮತ್ತು ಇನ್ನು ಬೇರೆ ಯಾವುದೇ ಕ್ಷೇತ್ರ ತಗೊಂಡ್ರೂ ಕೂಡ ಜನಗಳಿಗೆ ಒಳ್ಳೆಯದಾಗುವ ಕೆಲಸಗಳನ್ನ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಎಲ್ಲರಿಗೂ ಹೇಳಲಿಕ್ಕೆ ಬಯಸುತ್ತೇನೆ. ಧನ್ಯವಾದಗಳು.
ಸರ್, ತಮ್ಮ ಚಿಕ್ಕ ವಯಸ್ಸಿನ ಸಾಧನೆಯನ್ನ ಎಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಹಾಗೆ ಆ ವಯ ಈ ವಯಸ್ಸಿನಲ್ಲೇ ತಾವು ಮಾಡ್ತಕ್ಕಂಥ ಸಮಾಜ ಸೇವೆಯನ್ನು ಕೂಡ ಸಾಕಷ್ಟು ಜನ ಗುರುತಿಸ್ತಿದ್ದಾರೆ. ಈ ಮನೋಭಾವ ಥಾಟ್ಸ್ ಹೇಗೆ ಬಂತು ಸರ್?
ಸಿ ಈಗ ಇದಕ್ಕೆ ವಯಸ್ಸು ಅನ್ನೋದು ಬೇಕಾಗೋದಿಲ್ಲ. ಈಗ ವಯಸ್ಸು ಎಷ್ಟೇ ಆಗಿರ್ಬೋದು, ಆದರೆ ಒಂದು ಪ ಕೆಲಸ ಮಾಡಬೇಕು, ಪರಿಶ್ರಮ ಮಾಡಿಬಿಟ್ಟು ಮಾಡಬೇಕು ಅಂತಂದಾಗ ಎಲ್ರಿಗೂ ಒಂದು ತೊಂದರೆ ಆಗುತ್ತೆ. ಆದರೆ ಇದನ್ನು ನಾವು ಖುಷಿ ಖುಷಿಯಾಗಿ ಮಾಡಬೇಕಷ್ಟೆ. ಈಗ ಒಬ್ಬ ರೋಗಿಗೆ ನಾನು ಅವನಿಗೆ ಗುಣ ಮಾಡಿಸ್ತೀನಿ, ಆ ರೋಗಿಯಿಂದ ಒಳ್ಳೇದಾಗುತ್ತೆ ಅಥವಾ ರೋಗಿಗೆ ಒಳ್ಳೇದು ಮಾಡಬೇಕು ಅನ್ನೋದು ಮನಸ್ಸು ಬೇಕು, ಆವಾಗ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಥರ ಮನೋಭಾವ ಇದ್ದಾಗ ಮಾತ್ರ ನಾವೇನು ಇಲ್ಲಿ ಏಜ್ ಅನ್ನೋದೇ ಬರೋದಿಲ್ಲ. ಚಿಕ್ಕ ವಯಸ್ಸಾಯಿತು ಅಥವಾ ದೊಡ್ಡ ವಯಸ್ಸಾಯಿತು ಅಥವಾ ಇನ್ನೊಂದೇನೋ ಇದೆಯೋ ಅಥವಾ ಬೇರೆಯವರು ಬ್ಯಾಕ್ ಸಪೋರ್ಟ್ ಬೇಕು ಅನ್ನೋದು ಯಾವುದೂ ಕೂಡ ಬರೋದಿಲ್ಲ. ಆದರೆ ಉದ್ದೇಶ ಮುಖ್ಯ ಆಗುತ್ತೆ ಮತ್ತು ಅನಿಸಿಕೆ ಮುಸ್ತು ಮುಖ್ಯವಾಗುತ್ತೆ. ಈ ಉದ್ದೇಶ, ಅನಿಸಿಕೆ ಮತ್ತು ವ್ಯಥೆ ಅನ್ನೋದನ್ನು ಕರೆಕ್ಟಾಗಿತ್ತು ಅಂತಂದರೆ ಈ ವಯಸ್ಸನ್ನೋದು ಬರೋದಿಲ್ಲ ಅನ್ನೋದು ನನ್ನ ಅನಿಸಿಕೆ.
ಸರ್, ಇವತ್ತು ವೈ.
ವೈದ್ಯಕೀಯ ಕ್ಷೇತ್ರಕ್ಕೆ ಬರ್ತಕ್ಕಂಥ ವೈದ್ಯರು ಸಾಮಾನ್ಯವಾಗಿ ನಾವು ವೈದ್ಯರಾದರೆ ಐಷಾರಾಮಿಯಾಗಿರ್ಬೋದು, ಸಾಕಷ್ಟು ಹಣ ಗಳಿಸ್ಬೋದು, ಮಜಬೂತಾಗಿ ಜೀವನ ಮಾಡ್ಬೋದು ಅನ್ನೋ ಮನೋಭಾವದಿಂದ ವೈದ್ಯಕೀಯ ಕ್ಷೇತ್ರಕ್ಕೆ ಬರ್ತಾರೆ.
ಹ್ಞೂ ಹ್ಞೂ
ಸೊ ತಾವು ಕೂಡ ವೈದ್ಯಕೀಯ ಕ್ಷೇತ್ರಕ್ಕೆ ಬಂದರೂ ಕೂಡ ಈ ರೀತಿಯಾದ ಒಂದು ಸಮಾಜ ಸೇವೆಯಲ್ಲಿ ಸೇರ್ಕೊಂಡು ಸೇವಾ ಮನೋಭಾವ ಇಟ್ಕೊಂಡು ಕೆಲಸ ಮಾಡ್ತಿದ್ದೀರಾ ಅಂದ್ರೆ ತಮ್ಗೆ ಯಾರು ಸ್ಫೂರ್ತಿ ಅಂತ ಕೇಳ್ಬೋದಾ ಸರ್ ಈ ವಿಚಾರ?
ಸಿ ಇದಕ್ಕೆ ಸ್ಫೂರ್ತಿ ನನ್ನ ತಂದೆ ತಾಯಿನೇ. ಈಗ ನನ್ನ ತಂದೆಯವರು ಒಂದು ಕ್ರಾನಿಕ್ ಡಿಸೀಸಿಗೆ ಒಳಗಾಗಿರ್ತಾರೆ. ಅವ್ರನ್ನ ನಾನು ಹೆಂಗೆ ಬದುಕಿಸ್ಬೇಕು ಅಥವಾ ಯಾವ ಯಾವ ರೀತಿ ನಾವನ್ನ ಆ ರೋಗದಿಂದ ಗುಣಮುಕ್ತರಾಗಿ ಮಾಡಬೇಕನ್ನೋದು ಒಂದು ಅನಿಸಿಕೆ ಒಂದಿತ್ತು ಅಥವಾ ಒಂದು ಉದ್ದೇಶ ಒಂದಿತ್ತು. ಅದರಾಗಿ ನಾನು ಮೆಡಿಸಿನ್ಸ್ ಬಗ್ಗೆ ಓದ್ಕೊಳ್ತಾ ಬಂದೆ ಹೊರತು, ಮತ್ತು ಇನ್ನೊಂದು ಚಿಕ್ಕ ವಯಸ್ಸಿನಲ್ಲೇ ಕೂಡ ನನಗೊಂದು ಉದ್ದೇಶ ಇತ್ತು, ನಾನು ಆದರೆ ಡಾಕ್ಟ್ರೇ ಆಗಬೇಕು, ಬೇರೆ ಯಾವುದೂ ಆಗೋದು ಬೇಡ ಅನ್ನೋ ಒಂದು ಉದ್ದೇಶ ಇತ್ತು. ಮತ್ತು ಅದೇ ಅಲ್ಲದೆ ಇವಾಗ ಡಾಕ್ಟ್ರ್ ಆದಾಗಲೂ ಕೂಡ ಹಲವಾರು ಜನಗಳಿಗೆ ನಾವು ಒಳ್ಳೆ ರೀತಿಯಲ್ಲಿ ಕಮ್ಮಿ ರೇಟಲ್ಲಿ ಅಥವಾ ಬೆಂಗಳೂರಲ್ಲಿದ್ದರೂ ಕೂಡ ನಾವು ಅತಿಯಾದ ಒಂದು ಚಿಕ್ಕ ಅಮೌಂಟ್ ತೆಗೆದ್ಬಿಟ್ಟು ಒಳ್ಳೆಯ ಚಿಕಿತ್ಸೆ ಕೊಡಬೇಕನ್ನೋ ಉದ್ದೇಶ ಆದಾಗಿದ್ದಾಗಲೂ ಕೂಡ ಆ ಕಾರ್ಯಗಳನ್ನ ನೆರವೇರಿಸ್ಕೊತ ಬಂದಿದ್ದೇವೆ.
ಸರ್, ನಿಮ್ಮ ಹುಟ್ಟುಹಬ್ಬದ ಈ ದಿನವನ್ನ, ಈ ಸಂಭ್ರಮವನ್ನ ನೀವು ಯಾರಿಗೆ ಅರ್ಪಣೆ ಮಾಡ್ತೀರಾ?
ಈ ಹುಟ್ಟುಹಬ್ಬ ಅನ್ನೋದು ಒಂದು ಕ್ಷಣಿಕ ಅಷ್ಟೇ. ಇದನ್ನು ಅರ್ಪಣೆ ಅಂತಂದರೆ ಎಲ್ಲ ಕರ್ನಾಟಕ ಜನತೆಗೂ ಕೂಡ ಮತ್ತು ನನ್ನ ಹಿರಿಯರು, ಹಿತೈಷಿಗಳು, ತಂದೆ ತಾಯಿಗಳು, ಅಕ್ಕ ತಂಗಿಯರು ಮತ್ತು ಸ್ನೇಹಿತರು, ಒಳ್ಳೆ ಬಯಸುವಂತಹ ಎಲ್ಲ ಹೃದಯಗಳಿಗೂ ಕೂಡ ನಾನು ಇದನ್ನು ಅರ್ಪಿಸುತ್ತೇನೆ.
ಹಾಗೆ ಆ, ವೈದ್ಯಕೀಯ ಕ್ಷೇತ್ರ ಆಸ್ಪತ್ರೆಗಳಿಗೆ ಹೋಗ್ಬೇಕು ಅಂದ್ರೆ ಬಡವರಿಗೆ, ಸಾಮಾನ್ಯ ವರ್ಗದ ಜನಗಳಿಗೆ ಒಬ್ಬ ಪ್ರೈವೇಟ್ ಆಸ್ಪತ್ರೆಗಳಂದ್ರೆ ದುಬಾರಿ ವೆಚ್ಚ, ಹಾಗೆ ಹೀಗೆ ಅನ್ನೋ ಮನೋಭಾವದಿಂದ ಕೆಲವರು ಕಾಯಿಲೆಗಳನ್ನ ತೋರ್ಸ್ಕೊಳಕ್ಕೂ ಹಿಂಜರಿತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅಂಥವ್ರಿಗೆಲ್ಲ ಏನ್ ಮೆಸೇಜ್ ಕೊಡ್ತೀರಾ ಹುಟ್ಟುಹಬ್ಬದ ದಿನ?
ಸಿ ಇವತ್ತಿನ ದಿನದಲ್ಲಿ ಏನಾಗಿದೆ ಅಂತಂದರೆ, ಯಾವ ರೋಗಿಗೆ ಕಾಯಿಲೆ ಬರುತ್ತೆ ಅವನು ಹತ್ರ ಇರೋ ಹಾಸ್ಪಿಟ್ಲೇ ನೋಡ್ತಾನೆ ಒಂದು. ಎರಡನೇದು ದೂರ ಇರೋ ಹಾಸ್ಪಿಟ್ಲಿಗಂತೂ ಹೋಗೋಕ್ಕಂತೂ ಆಗೋದಿಲ್ಲ. ಇನ್ ಕೇಸು ಈಗ ನನಗೂ ಕೂಡ ಬೆಂಗಳೂರಲ್ಲಿದ್ದರೂ ಕೂಡ ನನಗೆ ಬಳ್ಳಾರಿ, ಗುಲ್ಬರ್ಗ, ರಾಯಚೂರು, ಬೀದರು, ತರೀಕೆರೆ, ಚಿಕ್ಕಮಗಳೂರು, ಕಡೂರು, ಚಿತ್ರದುರ್ಗ ಮತ್ತು ಮುಳುಬಾಗಿಲು, ಕೋಲಾರು, ಸೊ ಈ ರೀತಿ ರಾಜ್ಯದಾದ್ಯಂತ ಎಲ್ಲ ರೋಗಿಗಳು ಸಂಪರ್ಕದಲ್ಲಿದ್ದಾರೆ ಮತ್ತು ಸಂಪರ್ಕದಿಂದ ಅವರು ಫೋನ್ ಮಾಡ್ಕೊಂಡು ಬರ್ತಾರೆ. ಯಾವಾಗ ಬರ್ತಾರೆ ಅಂತಂದರೆ ಯಾವಾಗ ಆ ಖರ್ಚು ಅವರಿಗೆ ಅದನ್ನು ವ್ಯಯಿಸೋಕ್ಕಾಗಲ್ಲ, ಅದು ಕಮ್ಮಿ ಆಗಬೇಕಾಗತ್ತೆ ಒಂದು. ಇನ್ನೊಂದು, ನಾವು ಈ ಥರ ಡಾಕ್ಟ್ರ್ ಹತ್ರ ಹೋದರೆ ನಮಗೆ ಗುಣ ಸಿಗುತ್ತೆ ಅನ್ನೋ ಒಂದು ಮುಖ್ಯ ಉದ್ದೇಶ ಇದ್ದಾಗ ಮಾತ್ರ ರೋಗಿಗಳು ಒಬ್ಬ ವೈದ್ಯನ ಹತ್ರ ಬರ್ತಾರೆ. ಇಂತಹ ಕ್ಯಾಲ್ಕುಲೇಟಿವ್ ಜಗತ್ತಿವತ್ತು. ಯಾವುದೇ ಒಬ್ಬ ಮನುಷ್ಯ ಒಂದು ರೂಪಾಯಿ ಖರ್ಚು ಮಾಡ್ತಾ ಇದ್ದಾನೆ ಅಥವಾ ಹತ್ತು ರೂಪಾಯಿ ಖರ್ಚು ಮಾಡ್ತಾ ಇದ್ದಾನೆ, ಅದು ಸರಿಯಾದ ರೀತಿ ಖರ್ಚು ಮಾಡ್ತಾನೋ ಇಲ್ವೋ ಅನ್ನೋದೊಂದು ಒಂದು ಕ್ಯಾಲ್ಕುಲೇಟಿವ್ ಜಗತ್ತು. ಆ ಜಗತ್ತನ್ನು ಮೀರಿಸಿ ನಾವು ಒಂದು ಸರಳ ರೀತಿಯಲ್ಲಿ ಅಥವಾ ಕಮ್ಮಿ ದರದಲ್ಲಿ ನಾವು ಚಿಕಿತ್ಸೆ ಕೊಡಬೇಕು ಅನ್ನೋದು ಎಲ್ಲ ಆಸ್ಪತ್ರೆಗಳದೊಂದು ಆಗಬೇಕಾಗತ್ತೆ. ಮತ್ತು ರೋಗಿಗಳು ಯಾವುದೇ ವಿಚಾರಕ್ಕೆ ಭಯ ಪಡೋ ಅವಶ್ಯಕತೆ ಇಲ್ಲ. ಈಗ ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿರ್ಬೋದು, ಸರ್ಕಾರಿ ಅಥವಾ ಪ್ರೈವೇಟ್ ಹಾಸ್ಪಿಟ್ಲ್ ಆಗಿರ್ಬೋದು, ಡಿಪೆಂಡ್ ಆನ್. ಈಗ ಪ್ರೈವೇಟ್ ಹಾಸ್ಪಿಟಲು ಡಾಕ್ಟ್ರ್ ಇವ್ರು ಇಂಥವ್ರು ಬೇಕು ಅಂತಂದರೆ ಅವ್ರ ಮುಂದೆ ಇದ್ದೇ ಇರ್ತಾರೆ. ಎಷ್ಟೋ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸೂಕ್ಷ್ಮ ರೀತಿಯಾದಂತಹ ಚಿಕಿತ್ಸೆ ಪಡೆಯೋದನ್ನು ಎಲ್ಲೂ ಕೂಡ ಸಿಗೋದಿಲ್ಲ, ಅದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಮಾತ್ರ ಬೇಕಾಗುತ್ತೆ. ಅಂತಹ ಇದನ್ನು ದೇಹ ಇಟ್ಕೊಂಡು ನಮ್ಮ ಹಾಸ್ಪಿಟ್ಲ್ ಆಗಿರ್ಬೋದು, ನಮ್ಮ ಇನ್ಸ್ಟಿಟ್ಯೂಷನ್ಸ್ ಆಗಿರ್ಬೋದು, ಜನತೆಗೆ ಒಳ್ಳೆಯದಾಗಲಿ, ಸೂಕ್ಷ್ಮವಾಗಿರುವಂತಹ ಕಠಿಣ ಕ್ಲಿಷ್ಟಕರ ಆಗಿರುವಂತಹ ಸರ್ಜರೀಸ್ನ ನಾವು ಸೂಕ್ಷ್ಮ ರೀತಿಯಲ್ಲಿ ಅಥವಾ ಕಮ್ಮಿ ದರದಲ್ಲಿ ಮಾಡಬೇಕನ್ನೋ ಉದ್ದೇಶದಿಂದ ನಾವು ತೊಡಗಿಸ್ತೀವಿ. ಅದೇ ರೀತಿ ಎಲ್ಲ ಥರದ ಯಾರ್ಯಾರು ನಾನು ಒಂದು ಚಿಕಿತ್ಸೆ ಕೊಡಬೇಕು, ಎಲ್ಲರಿಗೆ ಯಾರು ರೋಗಿಗಳಿಗೆ ನನ್ನ ಸಂಭಾಳಿಸಬೇಕು, ರೋಗಿಗಳಿಗೆ ಉನ್ನತ ಸ ದರ್ಜೆಯಲ್ಲಿ ಅಥವಾ ಉನ್ನತ ಚಿಕಿತ್ಸೆ ಕೊಟ್ಟು ಅವರಿಗೆ ಗುಣಮುಖರಾಗಿ ಮಾಡಬೇಕಂದಾಗ ಎಲ್ಲರೂ ಒಂದು ಹಿತಮಿತವಾದ ದರದನ್ನು ಇಟ್ಕೊಂಡು ಟ್ರೀಟ್ಮೆಂಟ್ ಮಾಡಿದಾಗ ಯಾವ ರೋಗಿಗಳಿಗೂ ಕೂಡ ಭಯ ಇರುವುದಿಲ್ಲ.
ಸರ್, ತಮ್ಮನ್ನ ನೇರವಾಗಿ ಸಂಪರ್ಕ ಮಾಡಬೇಕು, ತಮ್ಮ ಹತ್ರ ಚಿಕಿತ್ಸೆ ಪಡ್ಕೋಬೇಕು ಅಂದ್ರೆ ಎಲ್ಲಿ ಯಾವ ಜಾಗದಲ್ಲಿ ಬಂದು ಜನಗಳು ತಮ್ಮನ್ನ ಮೀಟ್ ಮಾಡಬೇಕಾಗುತ್ತೆ?
ಸಿ ಇತ್ತೀಚಿನ ದಿನದಲ್ಲಿ ನನಗೆ ನೇರ ಭೇಟಿ ಮಾಡಬೇಕಂದ್ರೆ ಕೂಡ ನನ್ನದು ಹೆಲ್ಪ್ಲೈನ್ಸ್ಗಳಿದೆ, ಒಂದು ಎರಡು ಮೂರು ನಂಬರ್ಸ್ ಇದೆ. ಆ ನಂಬರ್ಸಲ್ಲಿ ಕಾಲ್ ಮಾಡಿದ್ರೆ ಅವರು ನನಗೆ ಕನೆಕ್ಟ್ ಮಾಡಿ ಬಿಡ್ತಾರೆ. ಒಂದು ನಂಬರ್ ಬಂದುಬಿಟ್ಟು nine double eight six double nine seven zero double three, ಇನ್ನೊಂದು triple eight four five triple one double nine. ಈ ಎರಡು ನಂಬರಲ್ಲೂ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ನಾನು ಯಾವ ಟೈಮು ಏನು ಅಂತ ಹೇಳ್ತೀನಿ. ಇದುವರೆಗೂ ಯಾವುದೇ ಪ ರೋಗಿಗಳು ಬಂದಾಗಲೂ ಕೂಡ ನಾವು ಅವ್ರಿಗೆ ಟೈಮ್ ಕೊಡ್ತೀನಿ, ಆ ಟೈಮಲ್ಲಿ ನಾನು ನೋಡ್ತೀನಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಆಗಿರ್ಬೋದು ಅಥವಾ ವೈದ್ಯಕೀಯ ಕ್ಷೇತ್ರದಲ್ಲಾಗಿರ್ಬೋದು, ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆಗಿರ್ಬೋದು, ಒಂದು ಜವಾಬ್ದಾರಿನ ವಹಿಸಿದೆ. ಆ ಜವಾಬ್ದಾರಿನ ಹಿಡ್ಕೊಂಡು ನಾವು ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ನಾವು ವೈದ್ಯಕೀಯ ಕ್ಷೇತ್ರವನ್ನು ಇಂಪ್ರೂವ್ಮೆಂಟ್ ಮಾಡಬೇಕು ಅಥವಾ ಒಳ್ಳೇದು ಮಾಡಬೇಕು ಅನ್ನೋದನ್ನು ಇದು ದೇಹ ಹಿಡ್ಕೊಂಡು ನಾನು ಕೆಲಸ ಮಾಡ್ತಾ ಇರುವಾಗ ಈ ಎರಡು ಹೆಲ್ಪ್ಲೈನ್ಗಳನ್ನ ಉಪಯೋಗಿಸ್ಕೊತಾ ಇದ್ದೀನಿ.
ಹೆಲ್ಪ್ಲೈನ್ ಜೊತೆಗೆ ತಮ್ಮ ಆಸ್ಪತ್ರೆಯ ವಿಳಾಸ ತಾವು ಎಲ್ಲಿ?
Magadi main road, housing board signal, Basaveshwara Nagar, Bengaluru,
ತಮ್ಮ ಆಸ್ಪತ್ರೆ ಹೆಸರು?
Siri multi speciality hospital.